ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಾ ಇದೆ, ನಿಮಗೆ ಗೊತ್ತಿದೆ. ಆಪರೇಷನ್ ಸಿಂಧೂರ ಆದ ನಂತರ ಪಾಕಿಸ್ತಾನ ತನ್ನ ಪ್ರಜೆಗಳಿಗೆ ಸಮಾಧಾನ ಮಾಡೋದಕ್ಕೆ ಅಥವಾ ತಾನು ಪಾಕಿಸ್ತಾನದಲ್ಲಿ ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನದ ಆರ್ಮಿ ಮತ್ತು ಪಾಕಿಸ್ತಾನದ ಸರ್ಕಾರ ಒಂದಷ್ಟು ಕಾರ್ಯಾಚರಣೆಗಳನ್ನು ಭಾರತದ ವಿರುದ್ಧ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಯಶಸ್ವಿ ಆಗ್ತಾ ಇಲ್ಲ, ಪ್ರಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಕಾರಣ ಅವರಲ್ಲಿ ಶಕ್ತಿ ಇದೆ ಅಂತಲೋ ಧೈರ್ಯ ಇದೆ ಅಂತಲೋ ಅಲ್ಲ, ಅವರು ಜನರಿಗೆ ಅವರೇನೋ ತೋರಿಸ್ಕೊಳ್ಬೇಕು, ಇಲ್ಲದೆ ಹೋದರೆ ಜನ ಮೆಟ್ಟಲು ಹೊಡಿತಾರೆ ಅನ್ನೋ ಭಯ ಇದೆ. ಆದರೆ ಆ ಕಾರ್ಯಾಚರಣೆಗಳ ನಿಖರತೆಯನ್ನು ಬುಚ್ ಬಚ್ಚಿಟ್ಟು ವಾಸ್ತವತೆಯನ್ನು ತಿಳಿಸದೆ, ನಿಜ ಹೇಳದೆ ನಮ್ಮಲ್ಲಿದಾವಲ್ಲ ಒಂದಷ್ಟು ಮಾರಿಕೊಂಡಿರುವಂತಹ ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು, ಅವು ದಿನ ಬೆಳಗಾದರೆ ಸುಳ್ಳು ಹೇಳ್ತಾನೆ ಇದ್ದಾವೆ, ದೊಡ್ಡ ಮಟ್ಟದಲ್ಲಿ ಸುಳ್ಳು ಹೇಳ್ತಾ ಇದ್ದಾವೆ. ಆ ಸುಳ್ಳಿನಿಂದಾಗಿ ಭಾರತದಲ್ಲಿ ಯುದ್ಧದ ಭಯ ಆವರಿಸ್ತಾ ಇದೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಮಾಧ್ಯಮಗಳು ನಂಬಿಕೆಗೆ ಅರ್ಹ ಅಲ್ಲ ಅನ್ನುವ ಭಾವನೆಯನ್ನು ಮೂಡಿಸ್ತಾ ಇದ್ದಾವೆ. ಸಾಕಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಈ ಮಾತನ್ನು ನೇರವಾಗಿ ಹೇಳಿದ್ದಾವೆ. ಭಾರತದ ಮಾಧ್ಯಮಗಳು ಕೊಡುವಂತಹ ಮಾಹಿತಿಯ ಆಧಾರದ ಮೇಲೆ ನಾವು ಸುದ್ದಿಗಳು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಸೊ ಹಾಗಾದರೆ ವಾಸ್ತವವಾಗಿ ಏನು ನಡೀತಾ ಇದೆ ಮತ್ತು ಈ ಮಾಧ್ಯಮಗಳು ಹೇಳ್ತಾ ಇರುವ ಸುಳ್ಳುಗಳು ಏನು? ಟಿ ಆರ್ ಪಿಗೋಸ್ಕರ ಅಥವಾ ಇನ್ಯಾವುದೋ ಒಂದು ಪಕ್ಷವನ್ನು, ಒಂದು ವ್ಯಕ್ತಿಯನ್ನು ವಿಜೃಂಭಣೆ ಮಾಡೋದಕ್ಕೆ ಇವರು ಇಡೀ ದೇಶಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ. ಅದರಿಂದ ದೇಶಕ್ಕೆ ಯಾವ ಲಾಭನೂ ಇಲ್ಲ, ಸೈನ್ಯಕ್ಕಂತೂ ಯಾವ ಲಾಭ ಇಲ್ಲ. ಭಾರತ ಸೈನ್ಯದ ಶಕ್ತಿ ನಮಗೆ ಗೊತ್ತಿದೆ. ಭಾರತ ಸೈನ್ಯ ಸಮರ್ಥವಾಗಿ ಕೆಲಸ ಮಾಡ್ತಿದೆ. ಪಾಕಿಸ್ತಾನವನ್ನು ಎಲ್ಲಿ ಗುದ್ದಬೇಕೋ ಅಲ್ಲಿ ಗುದ್ದುತ್ತಾ ಇದೆ, ಎಲ್ಲಿ ಜಜ್ಜಬೇಕೋ ಅಲ್ಲಿ ಜಜ್ಜುತ್ತಾ ಇದೆ. ಆದರೆ ಇವರು ದೇಶಭಕ್ತಿ ಅಲ್ಲ, ಇವರು ಹೇಳ್ತಾರೆ ಸುಳ್ಳುಗಳು. ದೇಶಭಕ್ತಿ ಇವರಲ್ಲಿ ಇಲ್ಲವೇ ಇಲ್ಲ. ದೇಶಭಕ್ತಿ ಇದ್ದಿದ್ರೆ ಇವರು ಡಾಲರ್ ಲೆಕ್ಕದಲ್ಲಿ ದುಡ್ಡು ಕೊಟ್ಟು ಪಾಕಿಸ್ತಾನದ ವಿಶ್ಲೇಷಕರನ್ನು ಅವ್ರ ಚಾನೆಲ್ಗಳಿಗೆ ಇನ್ವೈಟ್ ಮಾಡಿಕೊಂಡು ಭಾರತವನ್ನು ಬಾಯಿಗೆ ಬಂದಂಗೆ ಬೈಯೋ ಹಾಗೆ ಮಾಡ್ತಿರ್ಲಿಲ್ಲ. ಕೆಟ್ಟ ಕೆಟ್ಟ ಪದಗಳನ್ನು ಬಳಸೋದಕ್ಕೆ ಭಾರತದ ವಿರುದ್ಧ ಅವರು ಅವಕಾಶ ಕೊಡ್ತಿರ್ಲಿಲ್ಲ. ಅದಕ್ಕೂ ಅವಕಾಶ ಕೊಡ್ತಾರೆ, ದುಡ್ಡು ಕೊಟ್ಟು ಕರೆಸ್ತಾರೆ. ಯಾಕೆ? T R P, T R P ಅಷ್ಟೇ, ಇನ್ನೇನಿಲ್ಲ. ಸೊ ಈ ಟಿ ಆರ್ ಪಿ ದಾಹಿ ಚಾನೆಲ್ಗಳ ಸುಳ್ಳುಗಳೇನಿದ್ದಾವೆ ಅದನ್ನು ಮೊದಲಿಗೆ ಹೇಳ್ಬಿಡ್ತೀನಿ. ಆ ನಂತರ ಭಾರತದ ಸೇನೆ ಕೊಟ್ಟಿರುವ ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದೆ, ಅದು ವಾಸ್ತವವಾಗಿ ಏನು ನಡೀತಾ ಇದೆ ಅನ್ನುವಂತಹದ್ದು ಇನ್ನೊಂದು ಸ್ಪಷ್ಟಪಡಿಸ್ತೀನಿ. ಯುದ್ಧ ಅಂತೂ ನಡೀತಾನೇ ಇಲ್ಲ. ಯುದ್ಧ ಮಾಡುವ ಶಕ್ತಿ, ಧೈರ್ಯ, ತಾಕತ್ತು ಪಾಕಿಸ್ತಾನಕ್ಕೆ ಇಲ್ಲ. ಅವರು ಕದ್ದು ಮುಚ್ಚಿ ಹಿಂದ್ಗಡೆಯಿಂದ ಏನೋ ಮಾಡಕ್ಕೆ ನೋಡ್ತಿದ್ದಾರೆ, ಅದಕ್ಕೆ ಭಾರತ ಪ್ರತ್ಯುತ್ತರ ಕೊಡ್ತಾ ಇದೆ. ಅಷ್ಟೇ ನಡೀತಾ ಇರೋದು. ದೊಡ್ಡ ಮಟ್ಟದ ಯುದ್ಧ ಏನಿಲ್ಲ, ಯುದ್ಧನೇ ಇಲ್ಲ. ಈ ಮಾಧ್ಯಮಗಳು ಆ ರೀತಿಯಾಗಿ ಅವರ ತೆವಲಿಗೆ ಅದನ್ನು ಹಾಳು ಮಾಡಿ ಇಡ್ತಾ ಇದ್ದಾರೆ.
ಸೊ ಮೊದಲಿಗೆ ಅವರ ಸುಳ್ಳುಗಳನ್ನು ಒಂದಷ್ಟು ಬಟಾ ಬಯಲು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಏನೆಲ್ಲ ಸುಳ್ಳುಗಳು? ಮೊದಲಿಗೆ ಕರ್ನಾಟಕದಿಂದಲೇ ಶುರು ಮಾಡೋಣ. ಕನ್ನಡದ ಚಾನಲ್ ನಾನು ಹೆಚ್ಚು ನೋಡಲಿಲ್ಲ, ಆದರೆ ಪಬ್ಲಿಕ್ ಟಿ ವಿ ಇದೆಯಲ್ಲ, ಅತಿ ದೊಡ್ಡ ಸುಳ್ಳು ಬುರುಕು ಟಿ ವಿ ರಂಗನಾಥನದು, ಎರಡು ಸಾವಿರ ನೋಟಲ್ಲಿ ಚಿಪ್ಪಿದೆ, ಈ ರೀತಿಯ ಸುಳ್ಳುಗಳನ್ನು ಹೇಳ್ಕೊಂಡು ಅನ್ನ ಸಂಪಾದನೆ ಮಾಡ್ಕೊಳ್ಳೋ ಅಯೋಗ್ಯನ ಚಾನಲ್ ಅದೊಂದು ಮಾತ್ರ ನಾನು ಗಮನಿಸಿದೆ. ಅದರಲ್ಲಿ ದೊಡ್ಡ ಸುಳ್ಳನ್ನು ಹೇಳ್ತಾ ಇದ್ರು. ಸುಳ್ಳು ಅಂದರೆ ಅಂತಿಂತ ಸುಳ್ಳಲ್ಲ, ನೀವು ಬೆಚ್ಚಿ ಬಿದ್ದೋಗ್ತೀರಿ. ಲಾಹೋರ್ ಮೇಲೆ ಭಾರತದ ಮಿಸೈಲ್ಗಳ ಸುರಿಮಳೆ ಅಂದ್ಬಿಟ್ಟು ಒಂದು ವಿಡಿಯೋ ತೋರಿಸ್ತಾ ಇದ್ರು. ಆ ವಿಡಿಯೋ ಒಂದು ವಿಡಿಯೋ ಗೇಮಿನ ವಿಡಿಯೋ. ಅದು ವಿಡಿಯೋ ಗೇಮನ್ನು ತೋರಿಸಿ ಭಾರತದ ಸೈನ್ಯವನ್ನೇ ಇವರು ಅವಮಾನಿಸ್ತಾ ಇದ್ದಾರೆ. ಆ ಮಟ್ಟಕ್ಕೆ, ಅಷ್ಟು ನೀಚ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಯಾಕೆ? ಕೇವಲ ಮತ್ತು ಕೇವಲ ಟಿ ಆರ್ ಪಿಗೋಸ್ಕರ, ಇನ್ನೇನಕ್ಕೂ ಅಲ್ಲ. ಅದರಿಂದ ಭಾರತದ ಸೇನೆಗೆ ಆಗುವ ಲಾಭ ಏನು? ಭಾರತೀಯರಲ್ಲಿ ಭಯದ ವಾತಾವರಣ ಮೂಡಿಸ್ಬೋದು ಅಷ್ಟೇ ಹೊರತು ಯುದ್ಧ ಆರಂಭ ಆಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಬೇರೆ ಏನೂ ಇಲ್ಲ. ಅಷ್ಟು ನೀಚ ಮಟ್ಟಕ್ಕೆ ಪಬ್ಲಿಕ್ ಟಿ ವಿ ನಿನ್ನೆ ಹೋಗಿದೆ, ನಿನ್ನೆ ಮೊನ್ನೆ ಎಲ್ಲ ಹೋಗಿದೆ. ಇನ್ನು ರಾಷ್ಟ್ರೀಯ ಮಾಧ್ಯಮಗಳನ್ನು ಪಟ್ಟಿ ಮಾಡ್ಕೊಳ್ತಾ ಹೋದರೆ ನೀವು ಬೆಚ್ಚಿ ಬಿದ್ದೋಗ್ತೀರಿ. ಎಲ್ಲಿಂದ ಸ್ಟಾರ್ಟ್ ಮಾಡೋದು? ನಾವು ಭಾರತ್ ಅನ್ನುವಂತಹ ಒಂದು ಚಾನಲ್ಲು, ಪಾಕಿಸ್ತಾನಕ್ಕೆ ನುಗ್ಗಿದ ಸೇನೆ, ಭಾರತದ ಸೇನೆ ಪಾಕಿಸ್ತಾನದ ಒಳಗೆ ನುಗ್ಗುಬಿಡುತ್ತಂತೆ. ನಿಮಗೆ ನಿಖರವಾಗಿ ಹೇಳ್ತಾ ಇದ್ದೀನಿ, ಈ ಸಂಘರ್ಷದಲ್ಲಿ ಇಲ್ಲಿಯವರೆಗೆ ಭಾರತದ ಭೂಸೇನೆ ಆಗಲಿ, ಬಿ ಎಸ್ ಎಫ್ ಆಗಲಿ, ಅಥವಾ ನೌಕಾಪಡೆ ಆಗಲಿ, ನೇವಿ, ಇದೆರಡೂ ಇನ್ನೂ ಕೂಡ ಹೆಜ್ಜೆ ಇಟ್ಟಿಲ್ಲ, ಪಾಲ್ಗೊಂಡಿಲ್ಲ, ಅದರ ಅವಶ್ಯಕತೆಯೇ ಬಿದ್ದಿಲ್ಲ. ಕೇವಲ ಏರ್ಫೋರ್ಸ್ ಮಾತ್ರ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ ಮಾಡ್ತು. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ಏನು ಕಚಡ ಕೆಲಸ ಮಾಡ್ತು, ಅದನ್ನು ಭಾರತದ ಸಿಸ್ಟಮ್, ಆ್ಯಂಟಿ ಮಿಸೈಲ್ ಸಿಸ್ಟಮ್ ಹೇಗೆ ತಡೆದು ಒಡೆದು ಬಿಸಾಕ್ತು ಅನ್ನೋದನ್ನು ಆಮೇಲೆ ಹೇಳ್ತೀನಿ, ಇವರ ಸುಳ್ಳು ಸುಳ್ಳುಗಳನ್ನೆಲ್ಲ ಲೆಕ್ಕ ಹೇಳಿದ ಮೇಲೆ. ಸೊ ಈ ನವಭಾರತ್ ಹೇಳ್ತಾ ಇರೋದು ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ನುಗ್ಗಿಬಿಡ್ತು, ಅಪ್ಪಟ್ಟ ಸುಳ್ಳು, ಹಸಿ ಸುಳ್ಳು ಅದು. ಆಮೇಲೆ ಆಜ್ ತಕ್ ಮತ್ತೆ ಜಿ ನ್ಯೂಸ್ ಎರಡೂ ಹೇಳ್ತವೆ, ಅಥವಾ ಆಜ್ ತಕ್ ಮತ್ತು ಇಂಡಿಯಾ ಟುಡೇ, ಆಜ್ ತಕ್ ಮತ್ತು ಇಂಡಿಯಾ ಟುಡೇ ನೇವಿ ಕಾರ್ಯಾಚರಣೆ ಆರಂಭಿಸ್ಬಿಟ್ಟಿದೆ. ಕರಾಚಿ ಬಂದರನ್ನ ಚಿಂದಿ ಚಿತ್ರಾನ್ನ ಮಾಡ್ತಾ ಇದ್ದಾರೆ, ಚಿತ್ರ ಚಿತ್ರ ಆಗೋಯ್ತು ಕರಾಚಿ ಬಂದರು ಅಂತ ಸುಳ್ಳು ಸುದ್ದಿ. ನೇವಿ ಇಲ್ಲಿಯವರೆಗೆ ಈ ಒಂದು ಇದಕ್ಕೆ ಸಂಘರ್ಷಕ್ಕೆ ಪಾಲ್ಗೊಂಡೇ ಇಲ್ಲ, ಇನ್ನು ಅದರ ಅವಶ್ಯಕತೆನೇ ಬಿದ್ದಿಲ್ಲ, ಅದರ ಪ್ರವೇಶನೇ ಆಗಿಲ್ಲ. ಇದು ಈ ರೀತಿ ಸುಳ್ಳುಗಳನ್ನು ಇಂಡಿಯಾ ಟುಡೇ ಮತ್ತು ಆಜ್ ತಕ್ ಹೇಳ್ತಾ ಇದ್ವಿ. ಇನ್ನು ಜಿ ನ್ಯೂಸ್ ಅದು ಎರಡು ದೊಡ್ಡ ಸುಳ್ಳುಗಳನ್ನು ಹೇಳ್ತು. ಈ ಚಾನೆಲ್ಗಳು, ಬೇರೆ ಚಾನೆಲ್ಗಳು ಇದೊಂದೇ ಸುಳ್ಳಲ್ಲ, ಸುಮಾರು ಹೇಳ್ತಾವೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಜಿ ನ್ಯೂಸ್ ಹೇಳುತ್ತೆ, ಪಾಕಿಸ್ತಾನದ ಪ್ರಧಾನಮಂತ್ರಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಸೆರೆಂಡರ್ ಆಗ್ಬಿಟ್ಟಿದ್ದಾರೆ.
ಸರೆಂಡರ್ ಆಗೋದ್ರಂತೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಶಹಬಾಜ್ ಹುಸೇನ್ ಶರೀಫ್ ಶಹಬಾಜ್ ಶರೀಫ್ ಸರೆಂಡರ್, ಲೈವ್ ಸರೆಂಡರ್ನ ನಾವು ತೋರಿಸ್ತಾ ಇದ್ದೀವಿ, ಲೈವ್ ನೋಡಿ ಅಂತ. ವಿಡಿಯೋ ಒಳಗಡೆ ಹೋದರೆ ಮಾಮೂಲಿ ಅದನ್ನೇ ತೋರಿಸ್ತಾರೆ, ವಿಡಿಯೋ ಗೇಮ್ಸ್ದು, ಇನ್ಯಾವುದೋ ಇಸ್ರೇಲ್ ದಾಳಿಯಲ್ಲಿ ನೋಡಿದಂತಹ ವಿಡಿಯೋಗಳು, ಚಿತ್ರಗಳು, ಅವುಗಳನ್ನು ಬಳಸ್ಕೊಂಡು ಇಂಡಿಯಾ ಪಾಕಿಸ್ತಾನ ನಡುವೆ ಯುದ್ಧ ನಡೀತಾ ಇದೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಝೀ ನ್ಯೂಸ್ ಅವರು ಕೊಟ್ಟಿರುವಂತಹ ಒಂದು ಸುಳ್ಳು. ಇನ್ನು ಟೈಮ್ಸ್ now ಅವರವರಿಗೆ ಬರೋದಾದರೆ, ಟೈಮ್ಸ್ now ಅವರಂತೂ ಪಾಕಿಸ್ತಾನದ ಆರ್ಮಿಯಲ್ಲೇ ದಂಗೆ ಆಗ್ಬಿಟ್ಟಿದೆ, ಅಸೀಂ ಮುನೀರ್ ಅಲ್ಲಿನ army head, chief of army ಏನಿದ್ದಾನೆ ಆತನ ವಿರುದ್ಧ ಸೈನಿಕರು ದಂಗೆ ಎದ್ಬಿಟ್ಟಿದ್ದಾರೆ ಅಂತ. ಅದಕ್ಕೂ ಇನ್ನ ಮುಂದಕ್ಕೆ ಹೋಗಿ ಫಸ್ಟ್ ನ್ಯೂಸ್ ಅನ್ನುವಂತಹ ಚಾನಲ್ ಕೇವಲ ದಂಗೆ ಮಾತ್ರ ಅಲ್ಲ, ಆಸಿಮ್ ಮುನೀರ್ನ ಸೇನಾಧ್ಯಕ್ಷ ಪ ಏನು ಸ್ಥಾನದಿಂದ ಉಚ್ಚಾಟನೆ ಮಾಡಲಾಗಿದೆ, ಆತನನ್ನು ಬಂಧಿಸಲಾಗಿದೆ ಅಂದ್ಬಿಟ್ರು. ಯಾವುದು ನಿಜ ಅಲ್ಲ, ಯಾವುದು ನಿಜ ಅಲ್ಲ. ಟಿ ಆರ್ ಪಿಗೋಸ್ಕರ ಸುಮ್ಮನೆ ಸುಳ್ಳು ಸುದ್ದಿ ಹೇಳ್ಕೊಂಡು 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 ಹೋಗ್ತಿರೋದು. ಇನ್ನು ಈ ರೀತಿಯಾಗಿ ರಿಪಬ್ಲಿಕ್ ಟಿವಿನ ಬಿಡಬಾರ್ದಲ್ಲ. ರಿಪಬ್ಲಿಕ್ ಟಿವಿ ರಿಪಬ್ಲಿಕ್ ಟಿವಿ ಅಂತೂ ಪ್ರಧಾನಮಂತ್ರಿ ಶಹಬಾಜ್ ಹುಸೇನ್ ಶರೀಫ್ ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಮನೆ ಪಕ್ಕದಲ್ಲೇ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟಿದೆ, ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟಿದೆ ಅಂತ. ಏನು ಹೇಳೋದು ಇವ್ರಿಗೆ, ಏನು ಹೇಳೋದು? ಇನ್ನು ಇನ್ನೊಂದಷ್ಟಿದಾವೆ, ಪಟ್ಟಿ ಮಾಡ್ಕೊಂಡಿದ್ದೀನಿ, ಅವೆಲ್ಲ ಹೇಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ, ನಿಮ್ಗೆ ಅರ್ಥ ಆಗಿರುತ್ತೆ ಎಲ್ಲಿಯವರೆಗೆ ಇವರು ಹೋಗಿದ್ದಾರೆ ಅಂತ. ಇನ್ನೊಂದಷ್ಟು ದೊಡ್ಡ ಸುಳ್ಳು ಸುದ್ದಿಯನ್ನು almost N D T V ಬೇರೆಯವರೆಲ್ಲ ಹಾಕಿದ್ರು. ಏನು ಅಂದರೆ, ಪಾಕಿಸ್ತಾನದ ಕಡೆಯಿಂದ ಬಂದಿದ್ದಂತಹ ಏರ್ಕ್ರಾಫ್ಟ್ಗಳು ಏನಿದ್ದಾವೆ ಅವುಗಳಲ್ಲಿ ಎಫ್ ಸಿಕ್ಸ್ಟೀನು ಇತ್ತು, ಎಫ್ ಸೆವೆಂಟೀನ್ಗಳು ಇತ್ತು, ಎರಡು ಎಫ್ ಸೆವೆಂಟೀನ್ಗಳು, ಒಂದು ಎಫ್ ಸಿಕ್ಸ್ಟೀನನ್ನು ನಾವು ಹೊಡೆದು ಉರುಳಿಸ್ಬಿಟ್ಟಿದ್ದೀವಿ, ಒಂದು ಪೈಲಟ್ ನಮ್ಮ ಕೈಗೆ ಸಿಗಾಕೊಂಬಿಟ್ಟಿದ್ದಾನೆ ಪಾಕಿಸ್ತಾನ, ಅವನನ್ನು ಅರೆಸ್ಟ್ ಮಾಡಿಬಿಟ್ಟಿದ್ದೀವಿ, ಅವನ ಬಂಧನ ಆಗಿದೆ ಅಂತ. ಈ ಥರದ ಘಟನೆಯೂ ಏನೂ ನಡೆದಿಲ್ಲ. ಭಾರತದ ಒಳಗೆ ಪಾಕಿಸ್ತಾನದ ವಿಮಾನಗಳು ಬರುವ ಧೈರ್ಯ, ತಾಕತ್ತು, ದಮ್ಮು ಅವುಗಳಿಗಿಲ್ಲ, ಅವ್ರು ಕಳಿಸಲ್ಲ, ಕಳಿಸಿಲ್ಲ. ಅದರಲ್ಲೂ ಎಫ್ ಸಿಕ್ಸ್ಟೀನ್ ಇದೆಯಲ್ಲ ಪಾಕಿಸ್ತಾನ ಹತ್ರ, ಅದನ್ನು ಅವರು ಭಾರತದ ವಿರುದ್ಧ ಬಳಸೋಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದನ್ನು ಕೊಟ್ಟಿರೋದು ಅಮೇರಿಕಾ. ಅಮೇರಿಕಾ ಅವ್ರಿಗೆ ಕೊಡುವಾಗಲೇ ಷರತ್ತು ಹಾಕಿದೆ, ಇದನ್ನ ಕೇವಲ ಮತ್ತು ಕೇವಲ ಉಗ್ರವಾದಿಗಳ ವಿರುದ್ಧ ಕಾರ್ಯಾಚರಣೆಗೆ ಮಾತ್ರ ಬಳಸ್ಕೊಳ್ಬೇಕು, ಬೇರೆ ಯಾವುದಕ್ಕೂ ಬಳಸಂಗಿಲ್ಲ ಅಂತ. ಅದು ಭಾರತದ ವಿರುದ್ಧ ಎಫ್ ಸಿಕ್ಸ್ಟೀನ್ ಅನ್ನು ಬಳಸಿದ್ರೆ ಅಮೇರಿಕಾ ಪಾಕಿಸ್ತಾನದ ಜುಟ್ಟು ಹಿಡ್ಕೊಳ್ಳುತ್ತೆ, ಕಪಾಳಕ್ಕೆ ಹೊಡೆಯುತ್ತೆ, ಹೆಂಗೆ ಬಳಸಿದ್ರಿ ಇದನ್ನ ಅಂತ. ಆದರೂ ಈ ರೀತಿಯಾದಂಥ ಸುದ್ದಿಗಳನ್ನು ಕೊಡೋದು, ಸುಮ್ ಸುಮ್ಮನೆ ಸುದ್ದಿಗಳನ್ನು ಕೊಡೋದು. ಪಠಾನ್ಕೋಟಲ್ಲಿ ಮತ್ತು ರಜೌರಿಯಲ್ಲಿ ಆತ್ಮಹತ್ಯೆ ದಾಳಿಗಳು ನಡೆದಿದ್ದಾವೆ ಅಂತ ಸುಳ್ಳು ಹೇಳಿದ್ರು. ಇಲ್ಲ ಅಂತ ಸೇನೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದೆ.
ಪತ್ರಿಕಾಗೋಷ್ಠಿ ಮಾಡಿ ಅಷ್ಟನ್ನು ಹೇಳಿದೆ. ಇನ್ನು ಝೀ ನ್ಯೂಸ್ನ ಇನ್ನೊಂದು ಸುಳ್ಳು, ಇಸ್ಲಾಮಾಬಾದ್ ವಶಕ್ಕೆ ಪಡೆದುಬಿಟ್ಟಿದೆ ಭಾರತ, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದನ್ನ ಭಾರತ ಕೈವಶ ಮಾಡ್ಕೊಂಡ್ಬಿಟ್ಟಿದೆ ಅನ್ನುವಂತಹ ಸುದ್ದಿಗಳು. ಸೊ ಈ ರೀತಿ ಪಟ್ಟಿನೇ ಇದೆ, ಪಟ್ಟಿನೇ ಇದೆ, ಹೇಳ್ತಾ ಇದ್ರೆ ಹೇಳ್ಕೊಂಡೇ ಹೋಗ್ಬೋದು, ಅಷ್ಟು ಇದೆ, ಯಾವುದು ನಿಜ ಅಲ್ಲ. ಹಾಗಾದರೆ ನಿಜ ಏನು, ಏನು ನಡೀತು ನಿನ್ನೆ ಮೊನ್ನೆ ಎಲ್ಲ? ಸೇನೆ ಸುದ್ದಿಗೋಷ್ಠಿ ಮಾಡಿ ಹೇಳಿದೆ, ಮುನ್ನೂರರಿಂದ ನಾನೂರುವರೆಗೆ ಡ್ರೋನ್ಗಳು ಮತ್ತು ಮಿಸೈಲ್ಗಳನ್ನು ಪಾಕಿಸ್ತಾನ ಭಾರತದ ಕಡೆಗೆ ಹಾರಿಸಿತ್ತು. ಸುಮಾರು ಮೂವತ್ತಾರು ನಗರಗಳನ್ನು ಗುರಿಯಾಗಿಸಿಕೊಂಡು ಅದು ಆ ಪ್ರಯತ್ನ ಮಾಡ್ತು. ಆದರೆ ಭಾರತದ ಆಂಟಿ ಮಿಸೈಲ್ ಸಿಸ್ಟಮ್ ಏನಿದೆ, ಎಸ್ ಫೋರ್ ಹಂಡ್ರೆಡ್ ಮತ್ತು ಆಕಾಶ್ ಅನ್ನುವಂತಹ ಸಿಸ್ಟಮ್ ಏನಿದೆ, ಅದು ಸಮರ್ಥವಾಗಿ ಆ ಎಲ್ಲವನ್ನು ಹೊಡೆದು ಉರುಳಿಸಿದೆ. ಯಾವುದರಿಂದಲೂ ಸಹ ಮುನ್ನೂರು ನಾನ್ನೂರು ಡ್ರೋನುಗಳು ಅಥವಾ ಮಿಸೈಲ್ಗಳೇನು ನಮ್ಮ ಕಡೆ ಬಂದವು, ಒಂದು ಸಹ ನಮಗೆ ಹಾನಿ ಮಾಡೋದಕ್ಕೆ ಬಿಡಲಿಲ್ಲ. ನಮ್ಮ defence system, anti missile system ಅಷ್ಟು ತಾಕತ್ತಿಂದ ಇದೆ, ಅಷ್ಟು ನಿಖರವಾಗಿದೆ, ಅಷ್ಟು ಶಕ್ತಿಯುತವಾಗಿದೆ ಅಂತ ಸೇನೆ ಹೆಮ್ಮೆಯಿಂದ ಇವತ್ತು ಸುದ್ದಿಗೋಷ್ಠಿ ಹೇಳ್ಕೊಂಡಿದೆ. ಇದನ್ನು ಹೇಳಿ ಜನರಿಗೆ, ಇದು ಸತ್ಯ, ಇದನ್ನು ಹೇಳಿ. ಆ ಮೂಲಕ ನಮ್ಮ ದೇಶದ ಜನರಲ್ಲಿ ಒಂದು ಭರವಸೆ ಮೂಡಿಸಿ, ನಮಗೆ ಏನೂ ಆಗಲ್ಲ, ನಮ್ಮ ಸೇನೆ ಇದೆ, ನಮ್ಮ ಸೈನ್ಯ ಇದೆ, ನಮ್ಮ ಸೈನ್ಯವನ್ನು ಮೀರಿ ದಾಟ್ಕೊಂಡು ಯಾವ ಪಾಕಿಸ್ತಾನಿನೂ ಅಲ್ಲ, ಯಾವ ಜಗತ್ತಿನ ಬೇರೆ ಯಾವ ಶತ್ರುನೂ ನಮ್ಮ ದೇಶಕ್ಕೆ ಪ್ರವೇಶ ಮಾಡೋಕ್ಕಾಗಲ್ಲ, ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಪ್ರತಿಯೊಬ್ಬ ಪ್ರಜೆಗೂ ಒಂದು ಹಾಮಿ ಸಿಕ್ಕಂಗಾಗತ್ತೆ. ಅದು ಬಿಟ್ಟು ಸುಳ್ಳು ಹೇಳ್ಕೊಂಡು ಯಾರನ್ನು ಮೆಚ್ಚಿಸ್ತೀರಿ? ಏನು ಲಾಭ ಇದ್ರೆ ಅದರಿಂದ? ಏನೂ ಲಾಭ ಇಲ್ಲ, ಏನೂ ಲಾಭ ಇಲ್ಲ. ಆಮೇಲೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಇನ್ನೊಂದು ವಿಚಾರವನ್ನು ಹೇಳಿದೆ ಸೇನೆ. P O K, Pakistan occupied ಕಾಶ್ಮೀರಲ್ಲಿದ್ದಂತಹ ಪಾಕಿಸ್ತಾನದ ಒಂದು ಸೇನಾ ಪೋಸ್ಟ್ ಏನಿತ್ತು, ಮಿಲಿಟರಿ ಪೋಸ್ಟ್, ಆರ್ಮಿ ಪೋಸ್ಟ್, ಅದನ್ನು ಧ್ವಂಸ ಮಾಡಿದೆ ಭಾರತ, ಧ್ವಂಸ ಮಾಡಿದೆ. ಇದು ಗ್ರೇಟ್ ನ್ಯೂಸ್. ಇದನ್ನು ಹೇಳಬೇಕು ಮಾಧ್ಯಮಗಳು, ಅದನ್ನು ಹೇಳ್ತಾನೆ ಇಲ್ಲ. ಧ್ವಂಸ ಮಾಡಿದೆ, ಅದರ ವಿಡಿಯೋವನ್ನು ಸಹ ಬಿಡುಗಡೆ ಮಾಡಿದೆ ಇವತ್ತು ಆರ್ಮಿ. ಅಷ್ಟು ಶಕ್ತಿಯುತವಾಗಿ ನಮ್ಮ ಆರ್ಮಿಯಲ್ಲಿ ದುಡಿತಾ ಇದ್ರೆ, ಹೋರಾಡ್ತಾ ಇದ್ರೆ, ಇವರು ಸುಳ್ಳುಗಳನ್ನು ಬಿತ್ತೋದ್ರಲ್ಲಿ ಬಿಸಿ ಇದ್ದಾರೆ, ಸುಳ್ಳು ಬಿತ್ತೋದ್ರಲ್ಲಿ ಬಿಸಿ ಇದ್ದಾರೆ, ಸತ್ಯವನ್ನು ಮುಚ್ಚಿಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗೋಧಿ ಮಾಧ್ಯಮಗಳನ್ನು ನೋಡಬೇಡಿ, ಆರ್ಮಿ ಕೊಡುವಂತಹ ಸುದ್ದಿಗೋಷ್ಠಿಯ ಮಾಹಿತಿಯನ್ನು ಮಾತ್ರ ನಂಬಿ. ಹೆಮ್ಮೆಯಿಂದ ಹೇಳ್ತೀನಿ, ನನ್ನನ್ನು ನಂಬಬಹುದು, ನಾನು ಸುಳ್ಳನ್ನು ಹೇಳಲ್ಲ. ನನ್ನಂತೆ ಸುಳ್ಳು ಹೇಳದಂತಹ ಒಂದಷ್ಟು ಚಾನಲ್ಗಳಿದ್ದಾವೆ, ಯೂಟ್ಯೂಬ್ ಚಾನಲ್ಗಳವು ಮುಖ್ಯವಾಗಿ, ಅವುಗಳನ್ನು ಫಾಲೋ ಮಾಡಿ ಬೇಕಾದರೆ. ಇಲ್ವಾ ಕೇವಲ ಮತ್ತು ಕೇವಲ ಆರ್ಮಿ ಕೊಡುವ ಸುದ್ದಿಯನ್ನು ಮಾತ್ರ ಫಾಲೋ ಮಾಡಿ. ಆರ್ಮಿ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದರೆ ಆವಾಗ ಟಿ ವಿ ಆನ್ ಮಾಡಿ ಆ ಸುದ್ದಿಗೋಷ್ಠಿನ ಕೇಳಿಸ್ಕೊಳ್ಳಿ, ಸಂಪೂರ್ಣ ಮಾಹಿತಿ ಇರುತ್ತೆ, ಸತ್ಯಾಂಶ ಇರುತ್ತೆ.
ನಮ್ಮ ದೇಶದ ಸೈನ್ಯ ಸಮರ್ಥವಾಗಿದೆ. ಇವರು ಹೇಳಂಗೆ ಏನೇನೋ ಬಂದು ಬೀಳೋದಕ್ಕೆ ಬಿಡ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಅಷ್ಟು ದಮ್ಮು ತಾಕತ್ತು ಇಲ್ಲ. ಅವರು ಸುಮ್ಮನೆ ಅವರ ಪ್ರಜೆಗಳನ್ನು ಮೆಚ್ಚಿಸೋದಕ್ಕೆ ಡಮ್ಮಿ ಕಾರ್ಯಾಚರಣೆಗಳನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಅದೊಂದು ಹೇಡಿ ಭಿಕ್ಷೆ ಎತ್ತು ದೇಶ. ಅದಕ್ಕೆ ಅಷ್ಟೊಂದು ಬಿಲ್ಡಪ್ ಕೊಡೋ ಅವಶ್ಯಕತೆನೇ ಇಲ್ಲ, ಅವಶ್ಯಕತೆನೇ ಇಲ್ಲ. ಇಷ್ಟೇ ಈಗ ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ. ಸೊ ಇಂತಹದೇ ನಿಖರವಾದ ಸತ್ಯವಾದ ಸುದ್ದಿಗಳಿಗಾಗಿ ಸುದ್ದಿ ಸರ್ಕಲನ್ನು ವೀಕ್ಷಿಸ್ತಾ ಇರಿ. ನಾನು ನಿಮ್ಮ Bhagyanarayana Boggavarapu.